ಪುರುಷಯೋಚನೆಯೆಲ್ಲ ಮುರಿದು ಮಣ್ಣಹುದೆಂದು ಕೊರಗದಿರು ಕೆಟ್ಟೆನೆಂದೆಂದುಮೆನ್ನದಿರು ಶರಧಿಯೊಳು ಮೀನೊಂದು ಪುಟ್ಟಲೇಂ ಸಾಯಲೇಂ ಪರವೆಯೇನಿಲ್ಲವೆಲೊ ಮಂಕುತಿಮ್ಮ. ಮಂಕುತಿಮ್ಮನ ಈ ಕಗ್ಗವು ಕೇವಲ ನಾಲ್ಕು ಸಾಲುಗಳಲ್ಲ, ಬದಲಿಗೆ ಸಮಸ್ತ ಮಾನವ ಜೀವನದ ಏಳುಬೀಳು, ಜಯ ಅಪಜಯ ಮತ್ತು ವೈರಾಗ್ಯವನ್ನು ಕುರಿತ ದಿವ್ಯ ಸಂದೇಶವಾಗಿದೆ. ಪುರುಷಯೋಚನೆ ಎಂದರೆ ಮನುಷ್ಯನ ಆಲೋಚನೆಗಳು, ಯೋಜನೆಗಳು, ಕನಸುಗಳು, ಆಕಾಂಕ್ಷೆಗಳು, ನಿರ್ಧಾರಗಳು, ಪ್ರಯತ್ನಗಳು ಇತ್ಯಾದಿ. ಜೀವನದಲ್ಲಿ ಮನುಷ್ಯರು ನಾನಾ ರೀತಿಯ ಯೋಜನೆಯನ್ನು ಹಾಕಿಕೊಳ್ಳುತ್ತಾರೆ, ದೊಡ್ಡ ದೊಡ್ಡ ಗುರಿಗಳನ್ನು ನಿಗದಿಪಡಿಸುತ್ತಾರೆ. ಇವೆಲ್ಲವೂ ಪುರುಷ ಯೋಚನೆಗಳೇ. ನಮ್ಮ ಯೋಜನೆಗಳು, ಪ್ರಯತ್ನಗಳು ಅಂದುಕೊಂಡಂತೆ ಆಗದೆ ವಿಫಲವಾದಾಗ ನಾವು ನಿರಾಶರಾಗುತ್ತೇವೆ, ದುಃಖಿಸುತ್ತೇವೆ, ಕೆಲವೊಮ್ಮೆ ಸಂಪೂರ್ಣವಾಗಿ ಕುಸಿದು ಹೋಗುತ್ತೇವೆ. ನಮ್ಮ ಪ್ರಯತ್ನಗಳು ವಿಫಲವಾದಾಗ, ಯೋಜನೆಗಳು ಕಾರ್ಯರೂಪಕ್ಕೆ ಬರದಿದ್ದಾಗ ನಾವು ದುಃಖದಲ್ಲಿ ಮುಳುಗಬಾರದು. ನಾನು ಕೆಟ್ಟು ಹೋದೆ, ನನ್ನ ಜೀವನ ಹಾಳಾಯಿತು, ನಾನು ವಿಫಲನಾದೆ ಎಂದು ಎಂದಿಗೂ ಭಾವಿಸಬಾರದು. ದುಃಖದಲ್ಲಿ ಮುಳುಗಿ ಆತ್ಮವಿಶ್ವಾಸ ಕಳೆದುಕೊಳ್ಳಬಾರದು. ನಿರಾಶೆಯ ಸುಳಿಯಲ್ಲಿ ಸಿಲುಕಬಾರದು. ಸ್ವಯಂ ಕರುಣೆ, ಆತ್ಮಖಂಡನೆಗೆ ಒಳಗಾಗಬಾರದು. ನಮ್ಮನ್ನು ನಾವೇ ವಿಫಲ ಎಂದು ಹಣೆಪಟ್ಟಿ ಕಟ್ಟಿಕೊಳ್ಳಬಾರದು. ಜೀವನದಲ್ಲಿ ಸೋಲುಗಳು ಸಹಜ. ಆದರೆ ಆ ಸೋಲುಗಳನ್ನು ನಮ್ಮ ಅಂತಿಮ ತೀರ್ಮಾನ ಎಂದು ಭಾವಿಸಬಾರದು. ಸೋಲುಗಳು ಕಲಿಕೆಯ ಪಾಠಗಳಾಗಿವೆ. ಸಮುದ್ರದಲ್ಲಿ ಒಂದು ಮೀನು ಹುಟ್ಟಿದರೆ ಅಥವಾ ಸತ್ತರೆ ಅದರಿಂದ ಸಮುದ್ರಕ್ಕೆ ಏನು ವ್ಯತ್ಯಾಸವಾಗುತ್ತದೆ? ಸಮುದ್ರದ ವಿಸ್ತಾರ, ಅದರ ಅಸ್ತಿತ್ವಕ್ಕೆ ಅದರಿಂದ ಯಾವುದೇ ಪರಿಣಾಮ ಬೀರುವುದಿಲ್ಲ. ಇಲ್ಲಿ ಮೀನು ಎನ್ನುವುದು ಮನುಷ್ಯನ ಅಹಂ, ಅವನ ವೈಯಕ್ತಿಕ ಮಹತ್ವಾಕಾಂಕ್ಷೆಗಳು, ಆತನ ಯೋಜನೆಗಳು, ಆತನ ಜೀವನ ಇತ್ಯಾದಿಗಳಿಗೆ ಸಂಕೇತ. ಸಮುದ್ರ ಎನ್ನುವುದು ಬೃಹತ್ ವಿಶ್ವ ಬ್ರಹ್ಮಾಂಡದ ವ್ಯವಸ್ಥೆ, ಕಾಲಚಕ್ರ, ಪ್ರಕೃತಿಯ ನಿಯಮಗಳು, ದೈವಿಕ ಇಚ್ಛೆ ಇತ್ಯಾದಿಗಳಿಗೆ ಸಂಕೇತ. ಮನುಷ್ಯರಾಗಿ ನಾವು ನಮ್ಮ ವೈಯಕ್ತಿಕ ಯೋಜನೆಗಳು, ಯಶಸ್ಸು ಸೋಲುಗಳನ್ನು ಅತ್ಯಂತ ಮಹತ್ವದ್ದೆಂದು ಭಾವಿಸುತ್ತೇವೆ. ಅವುಗಳ ಸುತ್ತಲೇ ನಮ್ಮ ಸಂತೋಷ ದುಃಖಗಳು ಸುತ್ತುವರಿಯುತ್ತವೆ. ಆದರೆ ಬೃಹತ್ ವಿಶ್ವದ ಹಿನ್ನೆಲೆಯಲ್ಲಿ ನೋಡಿದಾಗ ನಮ್ಮ ವೈಯಕ್ತಿಕ ಜೀವನದ ಘಟನೆಗಳು, ನಮ್ಮ ಸಣ್ಣಪುಟ್ಟ ಸೋಲುಗಳು ಸಮುದ್ರದಲ್ಲಿ ಒಂದು ಮೀನು ಹುಟ್ಟಿದಷ್ಟೇ ಅಥವಾ ಸತ್ತಷ್ಟೇ ಅಲ್ಪ. ವಿಶ್ವದ ವಿಸ್ತಾರಕ್ಕೆ ಹೋಲಿಸಿದರೆ ನಮ್ಮ ಅಸ್ತಿತ್ವ ಅತಿ ಸಣ್ಣದು. ನಮ್ಮೆಲ್ಲ ಪ್ರಯತ್ನಗಳ ಹೊರತಾಗಿಯೂ ಕೆಲವು ವಿಷಯಗಳು ನಮ್ಮ ಹಿಡಿತದಲ್ಲಿರುವುದಿಲ್ಲ.
ಪ್ರಕೃತಿಯ ನಿಯಮಗಳು, ಅದೃಷ್ಟ, ವಿಧಿ ಅಥವಾ ದೈವಿಕ ಇಚ್ಛೆ ನಮ್ಮ ಯೋಜನೆಗಳನ್ನು ತಲೆಕೆಳಗು ಮಾಡಬಹುದು. ಅಂತಹ ಸಂದರ್ಭಗಳಲ್ಲಿ ನಮ್ಮ ಪುರುಷ ಯೋಚನೆಗಳು ಮುರಿದು ಮಣ್ಣಾಗುವುದು ಸಹಜ. ಇದನ್ನು ಒಪ್ಪಿಕೊಳ್ಳುವ ಮಾನಸಿಕ ಸಿದ್ಧತೆಯನ್ನು ನಾವು ಹೊಂದಿರಬೇಕು. ಪ್ರಪಂಚವು ಅನಾದಿ ಕಾಲದಿಂದಲೂ ತನ್ನ ಪಾಡಿಗೆ ತಾನು ಸಾಗುತ್ತಿದೆ. ಜೀವಿಗಳು ಹುಟ್ಟುತ್ತವೆ, ಸಾಯುತ್ತವೆ. ಸೃಷ್ಟಿ ಸ್ಥಿತಿ ಲಯಗಳು ನಿರಂತರವಾಗಿ ನಡೆಯುತ್ತವೆ. ಇದರಲ್ಲಿ ನಮ್ಮ ವೈಯಕ್ತಿಕ ಸೃಷ್ಟಿ ಲಯಗಳು ಕೇವಲ ಒಂದು ಸಣ್ಣ ಭಾಗ. ಇಡೀ ವ್ಯವಸ್ಥೆಗೆ ನಮ್ಮ ವೈಯಕ್ತಿಕ ಯಶಸ್ಸು ಸೋಲುಗಳು ಯಾವುದೇ ಪರಿಣಾಮವನ್ನು ಬೀರುವುದಿಲ್ಲ. ನಮ್ಮ ವೈಯಕ್ತಿಕ ಸೋಲುಗಳನ್ನು ಅತಿಯಾಗಿ ಚಿಂತಿಸುತ್ತಾ ಕೂರುವ ಅಗತ್ಯವಿಲ್ಲ. ನಮ್ಮ ಜೀವನದಲ್ಲಿ ನಾವು ಸೋಲುಗಳನ್ನು ಎದುರಿಸಿದಾಗ ನಾವು ಕಳೆದು ಹೋದೆವು ಎಂದು ಭಾವಿಸಬಾರದು. ನಾವು ಪ್ರಯತ್ನಿಸುವುದನ್ನು ನಿಲ್ಲಿಸಬಾರದು. ಆದರೆ ಫಲಿತಾಂಶಗಳ ಬಗ್ಗೆ ಅತಿಯಾದ ಆಸೆ ಅಥವಾ ಆತಂಕವನ್ನು ಇಟ್ಟುಕೊಳ್ಳಬಾರದು. ಈ ಕಗ್ಗವು ನಮಗೆ ಸಮಚಿತ್ತದ ಜೀವನವನ್ನು ಬೋಧಿಸುತ್ತದೆ. ಯಶಸ್ಸು ಬಂದಾಗ ಹಿಗ್ಗದೆ, ಸೋಲು ಬಂದಾಗ ಕುಗ್ಗದೆ ಇರುವ ಮನೋಭಾವವನ್ನು ಬೆಳೆಸಿಕೊಳ್ಳಬೇಕು. ನಮ್ಮ ಪ್ರಯತ್ನಗಳನ್ನು ನಾವು ಮಾಡಬೇಕು, ಆದರೆ ಫಲಿತಾಂಶಗಳನ್ನು ವಿಶ್ವದ ದೊಡ್ಡ ಚಿತ್ರಣದಲ್ಲಿ ನೋಡಿ ಅವುಗಳನ್ನು ಹೆಚ್ಚು ವೈಯಕ್ತಿಕವಾಗಿ ತೆಗೆದುಕೊಳ್ಳಬಾರದು. ಸೋಲುಗಳು ಅಂತಿಮವಲ್ಲ, ಅವುಗಳು ನಮಗೆ ಪಾಠ ಕಲಿಸುತ್ತವೆ. ಒಂದು ಪ್ರಯತ್ನ ವಿಫಲವಾದರೆ ಮತ್ತೊಂದು ಪ್ರಯತ್ನಕ್ಕೆ ಸಿದ್ಧರಾಗಬೇಕು. ಕೆಟ್ಟೆನೆಂದು ಕೊರಗುವುದರಿಂದ ಯಾವುದೇ ಪ್ರಯೋಜನವಿಲ್ಲ. ಬದಲಿಗೆ ನಾವು ಮುಂದಕ್ಕೆ ಸಾಗಲು ಹೊಸ ಮಾರ್ಗಗಳನ್ನು ಕಂಡುಕೊಳ್ಳಲು ಪ್ರೇರೇಪಿಸಬೇಕು. ಈ ಕಗ್ಗವು ಭಗವದ್ಗೀತೆಯ ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ, ಅರ್ಥಾತ್ ಕರ್ಮ ಮಾಡುವುದರಲ್ಲಿ ಮಾತ್ರ ನಿನಗೆ ಅಧಿಕಾರ, ಫಲದಲ್ಲಿ ಎಂದಿಗೂ ಅಲ್ಲ ಎಂಬ ತತ್ವವನ್ನು ನೆನಪಿಸುತ್ತದೆ. ನಮ್ಮ ಪ್ರಯತ್ನಗಳನ್ನು ಮಾಡಬೇಕು, ಆದರೆ ಫಲಿತಾಂಶಗಳ ಬಗ್ಗೆ ಅತಿಯಾದ ಬಾಂಧವ್ಯವನ್ನು ಇಟ್ಟುಕೊಳ್ಳಬಾರದು. ಮಾನ್ಯ dvg ಈ ಕಗ್ಗದ ಮೂಲಕ ಮನುಷ್ಯನಿಗೆ ವೈರಾಗ್ಯವನ್ನು ಬೋಧಿಸುತ್ತಿಲ್ಲ, ಬದಲಿಗೆ ಸಮಚಿತ್ತದ, ಸ್ಥಿತಪ್ರಜ್ಞೆಯ ಬದುಕನ್ನು ಬೋಧಿಸಿದ್ದಾರೆ. ನಮ್ಮೆಲ್ಲ ಯೋಜನೆಗಳು, ಆಕಾಂಕ್ಷೆಗಳು, ಪ್ರಯತ್ನಗಳು ಕೆಲವೊಮ್ಮೆ ವಿಫಲವಾಗಬಹುದು. ಅಂತಹ ಸಮಯದಲ್ಲಿ ನಾವು ದುಃಖದಲ್ಲಿ ಮುಳುಗಿ ಹೋಗಬಾರದು, ನಮ್ಮನ್ನು ನಾವೇ ದೂಷಿಸಿಕೊಳ್ಳಬಾರದು. ಏಕೆಂದರೆ ನಮ್ಮ ವೈಯಕ್ತಿಕ ಯಶಸ್ಸು ಸೋಲುಗಳು ವಿಶ್ವದ ಬೃಹತ್ ಹರಿವಿನಲ್ಲಿ ಅತಿ ಅಲ್ಪ. ಜೀವನವೆಂಬುದು ಸಾಗರದಂತೆ ವಿಶಾಲ ಮತ್ತು ನಿರಂತರವಾದದ್ದು. ಒಂದು ಮೀನು ಸಮುದ್ರದಲ್ಲಿ ಹುಟ್ಟುವುದಾಗಲಿ ಸಾಯುವುದಾಗಲಿ ಸಮುದ್ರಕ್ಕೆ ಯಾವುದೇ ಮಹತ್ವದ ವ್ಯತ್ಯಾಸವನ್ನುಂಟು ಮಾಡುವುದಿಲ್ಲವೋ, ಹಾಗೆಯೇ ನಮ್ಮ ವೈಯಕ್ತಿಕ ಸೋಲುಗಳು ಬೃಹತ್ ಪ್ರಪಂಚದ ವ್ಯವಸ್ಥೆಗೆ ಯಾವುದೇ ದೊಡ್ಡ ಪರಿಣಾಮವನ್ನು ಬೀರುವುದಿಲ್ಲ.
ನಮ್ಮ ದುಃಖ ಅಥವಾ ಸಂತೋಷ ಎರಡೂ ಕ್ಷಣಿಕ. ಆದ್ದರಿಂದ ನಿರಾಶೆಗೊಳ್ಳದೆ, ಧೈರ್ಯಗೆಡದೆ ಪ್ರಯತ್ನಗಳನ್ನು ಮುಂದುವರಿಸುತ್ತಾ ಜೀವನವನ್ನು ಸಮಚಿತ್ತದಿಂದ ಸ್ವೀಕರಿಸಬೇಕು. ಸೋಲಿನಿಂದ ಕೊರಗದೆ ನಾಳಿನ ಹೊಸ ಪ್ರಯತ್ನಕ್ಕೆ ಸಿದ್ಧರಾಗಬೇಕು. ಇದು ಬದುಕಿನ ಅನಿವಾರ್ಯತೆಗಳನ್ನು ಒಪ್ಪಿಕೊಂಡು ಮಾನಸಿಕ ನೆಮ್ಮದಿ ಮತ್ತು ಶಾಂತಿಯನ್ನು ಕಂಡುಕೊಳ್ಳುವ ಮಾರ್ಗವನ್ನು ತೋರಿಸುತ್ತದೆ. ಜೀವನದಲ್ಲಿ ಒಂದು ಅಧ್ಯಾಯ ಮುಗಿದರೂ ಜೀವನದ ಹರಿವು ನಿಲ್ಲುವುದಿಲ್ಲ. ಕೊರಗುವುದು ಅಥವಾ ಕೆಟ್ಟೆ ಎಂದು ಭಾವಿಸುವುದು ಆ ಹರಿವನ್ನು ತಡೆಯುತ್ತದೆ. ಮನುಷ್ಯನ ಧರ್ಮ, ಪ್ರಕೃತಿಯ ಧರ್ಮ ಸದಾ ಚಲಿಸುತ್ತಿರುವುದು. ಹಿಂದಿನ ವೈಫಲ್ಯಕ್ಕೆ ಅಂಟಿಕೊಳ್ಳದೆ ವರ್ತಮಾನದಲ್ಲಿ ನಿಂತು ಮುಂದಿನ ದಾರಿಯ ಕಡೆಗೆ ಗಮನಹರಿಸಬೇಕು ಎಂಬುದು ಈ ಕಗ್ಗದ ಸಂದೇಶವಾಗಿದೆ. ಮಂಕುತಿಮ್ಮನ ಕಗ್ಗದ ಈ ಸಾಲುಗಳು ಕೇವಲ ಸಾಹಿತ್ಯವಲ್ಲ, ಬದಲಿಗೆ ಜೀವನದ ಹಾದಿಯಲ್ಲಿ ಪ್ರತಿ ಹೆಜ್ಜೆಯಲ್ಲೂ ಮಾರ್ಗದರ್ಶನ ನೀಡುವ ಒಂದು ಲೈಫ್ ಮ್ಯಾನ್ಯುವಲ್ ಇದ್ದಂತೆ. ಇಂದಿನ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ವಿಫಲತೆಯು ಸಾಮಾನ್ಯವಾಗಿ ವ್ಯಕ್ತಿಯ ಆತ್ಮಗೌರವಕ್ಕೆ ಧಕ್ಕೆ ತರುತ್ತದೆ. ನಿರಂತರ ಯಶಸ್ಸಿನ ಒತ್ತಡದಲ್ಲಿ ವೈಫಲ್ಯವನ್ನು ಅನುಭವಿಸಿದಾಗ ಮನುಷ್ಯ ಸುಲಭವಾಗಿ ಖಿನ್ನತೆ ಮತ್ತು ಆತ್ಮದ ನಿಂದನೆಗೆ ಒಳಗಾಗುತ್ತಾನೆ. ಈ ಕಗ್ಗವು ಆತ್ಮಾಭಿಮಾನದ ರಕ್ಷಣೆ ಮತ್ತು ಮಾನಸಿಕ ಸ್ಥಿರತೆಯ ಮಹತ್ವವನ್ನು ಸಾರುತ್ತದೆ.